ಹಾಯ್, ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ರವೆ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ? ರವೆ, ಸಕ್ಕರೆ, ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಬಾದಾಮು, ಏಲಕ್ಕಿ, ಸ್ವಲ್ಪ ಕೇಸರಿ. ಸಕ್ಕರೆನ ಫಸ್ಟ್ ಮಿಕ್ಸಿ ಹಾಕ್ಕೊಳ್ಳಿಪ್ಪ. ಕೇಸರಿನೂ ಅದಕ್ಕೆ ಹಾಕಿದ್ದೀನಿ, ಮಿಕ್ಸ್ ಚೆನ್ನಾಗಾಗುತ್ತೆ ಅಂತ. ಇದಕ್ಕೆ ಸ್ವಲ್ಪ ಬಾದಾಮಿ ಹಾಕ್ಕೋತೀನಿ, ಸ್ವಲ್ಪ ಏಲಕ್ಕಿ ಹಾಕಿ ಇದನ್ನು ಫಸ್ಟ್ ಗ್ರೈಂಡರ್ ಮಾಡಿ. ನೋಡಿಪ್ಪ, ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿಪ್ಪ, ಸಕ್ಕರೆ ಪುಡಿ ಮಾಡಿ ಆಯಿತು ಎಲ್ಲ. ನಿಮಗೆ ಹೇಗಾಗುತ್ತೆ ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ರ್ ಮಾಡಿಪ್ಪ. ಸ್ವಲ್ಪ ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ತುಪ್ಪ ಹಾಕ್ಕೊಂಡು ಗೋಡಂಬಿ ಹಾಕ್ಕೋತೀನಿ. ಗೋಡಂಬಿ ನಾನು ಕಟ್ ಮಾಡಿ ಇಟ್ಟಿದ್ದೀನಪ್ಪ, ಸಣ್ಣ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ರವೆಗೆ. ಕೆಂಪಗೆ ಸ್ವಲ್ಪ, ಎಲ್ಲೂ ಕಪ್ಪಾಗಬಾರ್ದಪ್ಪ. ನೋಡಿ, ಆ ಈ ಥರ ಕೆಂಪಗೆ ಮೀಡಿಯಮ್ ಉರಿನಲ್ಲೇ ಹಾಕ್ ಆಗಲಿ ಇದು. ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಗರ್ಗರಿಯಾಗಿ ಒಳ್ಳೆ ಕಲರ್, ಈ ಥರ ಒಳ್ಳೆ ಕಲರ್ ಬರೋ ಹಾಗೆ ನೀವು ಹುರಿಬೇಕಪ್ಪ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಲಿ. ನೋಡಿಪ್ಪ, ದ್ರಾಕ್ಷಿ ಹಾಕ್ಕೋತೀನಿ. ದ್ರಾಕ್ಷಿನೂ ಅಷ್ಟೇಪ್ಪ, ನಾನು ಕಟ್ ಮಾಡಿದ್ದೀನಿ. ಉಂಡೆ ಉಂಡೆ ಹಾಕಿಬಿಟ್ರೆ ಅಷ್ಟು ಕರೆಕ್ಟಾಗಿ ಹೊಂದ್ಕೊಳ್ಳಲ್ಲಪ್ಪ ರವೆಗೆ, ಅದಕ್ಕೆ ನಾನು ಮಧ್ಯೆ ಒಂದ್ಸಲ ಕಟ್ ಮಾಡಿದ್ದೀನಿ. ನೋಡಿ, ಒಂದೇ ಸೈಜ್ ಬರುತ್ತೆಪ್ಪ. ನೀವು ದ್ರಾಕ್ಷಿ ಎಲ್ಲ ಕಟ್ ಮಾಡಿ ಸ್ವಲ್ಪ ನೀಟಾಗಿ ಇದು ಮಾಡಿಕೊಂಡ್ರೆ ಮಿಕ್ಸ್ ಚೆನ್ನಾಗಾಗುತ್ತೆ. ಒಂದೇ ಸೈಜ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಒಳ್ಳೆ ಮುತ್ತು ಥರ ಕಾಣಿಸುತ್ತೆ ನೋಡಿ. ಇದೇ ಥರ ಹುರಿಬೇಕಪ್ಪ. ಒಳ್ಳೆ ನೀವು ಬಾದಾಮ್ ಕೂಡ ಹಾಕಿರೋದಕ್ಕೆ ಸಕ್ಕರೆ ಜೊತೆ ಬಾದಾಮ್ದು ಒಳ್ಳೆ ಘಮ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಇವನ್ನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಘಮ ಘಮ ಅನ್ನೋ ಹುರಿದ್ರೆ ರವೆ ಉಂಡೆ ಇನ್ನೂ ಒಂದು ತಿನ್ನೋಣ ಅನಿಸುತ್ತೆ. ಇದಕ್ಕೆ ತುಪ್ಪ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದೇ ಪ್ಯಾನಿಗೆ ರವೆ ಹಾಕೋತಾ ಇದ್ದೀನಿ. ರವೆನೂ ಅಷ್ಟೇ ಒಂದು ಬೌಲ್ ತೊಗೊಂಡಿದ್ದೀನಿ. ಎಲ್ಲ ಒಂದೊಂದು ಬೌಲು, ಒಂದು ಬೌಲ್ ರವೆ, ಒಂದು ಬೌಲ್ ಸಕ್ಕರೆ, ಒಂದು ಬೌಲು ಕೊಬ್ಬರಿ ತುರಿದಿರೋದು. ಈಗ ಸ್ವಲ್ಪ ಚಿರೋಟಿ ರವೆ ಹಾಕ್ತೀನಪ್ಪ. ನೋಡಿ, ಇಷ್ಟು ಸಣ್ಣ ಬೌಲಲ್ಲಿ ಇಷ್ಟು. ಇದು ಉಂಡೆ ಒಂಥರ ಹದವಾಗಿ ಬರುತ್ತೆ. ಕಟ್ಲಿ ಚಿರೋಟಿ ರವೆ ಹಾಕ್ತಿರಲ್ವಾ, ಇನ್ನು ಸ್ವಲ್ಪ ತುಪ್ಪನೂ ಹಾಕೋಪ್ಪ. ಚಿರೋಟಿ ರವೆನೂ ಗಮ್ಮನ್ನಂಗೆ ಆಗುತ್ತೆ. ತುಪ್ಪ ಎಲ್ಲ ಆಪ್ಷನ್ನಪ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಇಷ್ಟೇ ಅಂತ ಏನಿಲ್ಲ, ತುಪ್ಪ ಚೆನ್ನಾಗಿ ತಿಂತೀವಿ ಅಂದರೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ. ನೋಡಿಪ್ಪ, ಚೆನ್ನಾಗಿ ಕೆಂಪಿಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ ರವೆ. ನೋಡಿಪ್ಪ ಕಲರು ನೋಡಿ, ಈ ಕಲರ್ ಬರಬೇಕು. ಹಾಕ್ತೀನಿ ಈಗ ಬೌಲ್ಗೆ. ನೋಡಿಪ್ಪ, ಈಗ ಕೊಬ್ಬರಿ ಹಾಕ್ಕೊಳ್ತೀನಿ. ಕೊಬ್ಬರಿನೂ ಅಷ್ಟೇಪ್ಪ, ಸಿಪ್ಪೆ ತೆಗೆದು ಈ ಥರ ಬೆಳ್ಳಗೆ ಇರಬೇಕಪ್ಪ ರವೆ ಉಂಡೆಗೆ. ಸಿಪ್ಪೆ ತೆಗೆದು ಈ ಥರ ತುರ್ಕೋಬೇಕು ನೀವು. ಸ್ವಲ್ಪನೂ ಕಪ್ಪಿಲ್ಲ ನೋಡಿ, ಈ ಥರ ಇದ್ದರೆ ಟೇಸ್ಟಿಯಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಓಕೆನಾ? ಇದನ್ನು ಅಷ್ಟೇ ಹುರ್ಕೊಳ್ಳಿ ಕೆಂಪಿಗೆ. ನೋಡಿಪ್ಪ, ಇಷ್ಟು ಕೆಂಪಗಾದರೆ ಸಾಕು. ಇದು ಕೂಡ ಅಷ್ಟೇ ಗರಿ ಗರಿ ಇರುತ್ತೆ ಉಂಡೆನಲ್ಲಿ. ನೋಡಿ, ಇದಕ್ಕೆ ಹಾಕ್ತೀನಿ ರವೆಗೆ. ನೋಡಿಪ್ಪ, ಕೊಬ್ಬರಿ ಹಾಕಿದ್ದೀನಿ, ಸಕ್ಕರೆ ಹಾಕ್ತೀನಿ. ಈಗ ಸಕ್ಕರೆ ಕೂಡ ಸರಿ ಹೋಗ್ಬಿಡುತ್ತೆ ನಿಮಗೆ. ಬೇಕಂದರೆ ಒಂದು ಸ್ವಲ್ಪ ಉಳಿಸ್ಕೊಂಡಿರಿ, ಬೇಕಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಗೋಡಂಬಿ ನೋಡಿಪ್ಪ, ಇದೇ ರೀತಿ ಕಟ್ ಮಾಡ್ಕೊಳ್ಳಿ ಗೋಡಂಬಿ. ದ್ರಾಕ್ಷಿ, ನೇನು ಕೇಸರಿ ಬಾದಾಮೆಲ್ಲ ಪುಡಿ ಮಾಡ್ಲಿಕ್ಕೆ ಹಾಕಿದ್ದೀರಾ, ಗ್ರೈಂಡರ್ ಮಾಡಿದ್ದೀರಾ, ಇಷ್ಟು ಹಾಕ್ಕೊಂಡ್ರೆ ಆಯಿತು. ಮಿಕ್ಸ್ ಮಾಡಿಪ್ಪ. ಇದೇನು ಗೊತ್ತಪ್ಪ, ಶಿವರಾತ್ರಿಗೆಲ್ಲ ನೀವು ಹುರಿದಕ್ಕಿ ತಂಬಿಟ್ಟು ಮಾಡ್ತೀರಲ್ಲ, ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಈ ಥರ ರಿಚ್ಚಾಗಿ ತುಂಬ ಟೇಸ್ಟಿಯಾಗಿ ಒಂದು ರವೆ ಉಂಡೆ ಮಾಡ್ಬೋದು. ಯಾಕೆಂದರೆ ಬಾದಾಮೆಲ್ಲ ಹಾಕಿರ್ತೀರಲ್ಲ, ಫುಲ್ ಎನರ್ಜಿ. ಉಪವಾಸ ಇದ್ದವ್ರಿಗೆ, ಇಲ್ಲದೆ ಇದ್ದವ್ರಿಗೆ, ಎಲ್ಲರಿಗೆ ಎನರ್ಜಿ ಅಲ್ವಪ್ಪ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಸ್ವಲ್ಪ ಹಾಲು ಹಾಕೋತೀನಪ್ಪ, ಸ್ವಲ್ಪ ನೋಡಿಕೊಂಡೇ ಹಾಕೋಬೇಕು ಹಾಲು, ಆಮೇಲೆ ತೆಳು ಹಾಕ್ಬಿಡುತ್ತೆ. ನಿಮಗೆ ಉಂಡೆ ಕಟ್ಟಕ್ಕೆ ಬರೋವಷ್ಟಾದರೆ ಸಾಕು. ನೋಡಿಪ್ಪ, ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಳ್ಳಿ. ಇನ್ನೂ ಮೆತ್ತಗೆ ಬೇಕಂದ್ರೂ ಒಂದೆರಡು ಸ್ಪೂನ್ ಹೆಚ್ಚಿಗೆನೂ ಹಾಕ್ಕೋಬೋದು ನೀವು. ನೋಡಿ ಉಂಡೆ ಬರುತ್ತಾ ಚೆಕ್ ಮಾಡಿ. ನೋಡಿ ಬರುತ್ತೆ ಉಂಡೆ. ನೋಡಿ ಇದು. ಈಗ ಸ್ವಲ್ಪ ಕ್ಲೋಸ್ ಮಾಡಿಪ್ಪ, ನೆನೀಲಿ ಒಂದೆರಡು ನಿಮಿಷ. ನೋಡಿಪ್ಪ, ಓಪನ್ ಮಾಡ್ತೀನಿ. ಒಂದು ಐದು ನಿಮಿಷ ಸ್ವಲ್ಪ ರವೆ ರವೆ ಇರುತ್ತಲ್ವಾ, ನೆಂದರೆ ನಿಮಗೆ ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ರವೆ ರವೆ ಇರುತ್ತೆ, ಉಂಡೆ ಕಟ್ಟಕ್ಕೆ ಬರಲ್ಲ. ನೋಡಿಕೊಂಡು ತುಪ್ಪ ಬೇಕಾದ್ರೆ ಇನ್ನೊಂದು ಸ್ಪೂನ್ ಹಾಕ್ಕೊಳ್ಳಿ. ನಾನು ಸಾಕಷ್ಟು ಹಾಕಿದ್ದೀನಿ. ನೋಡೋಣ ಉಂಡೆ ಬರುತ್ತಾ. ನೋಡಿ ಫಸ್ಟ್ ಕ್ಲಾಸೇ ಬರುತ್ತೆ ಉಂಡೆ.
ನೋಡಿ ಬರುತ್ತೆಪ್ಪ ಉಂಡೆ. ಈಗ ಒಂದು ಐದು ನಿಮಿಷ ನೀವು ಕ್ಲೋಸ್ ಮಾಡಿ ಇಟ್ಟುಬಿಡಿ. ಸ್ವಲ್ಪ ಹಾಲಿನಲ್ಲಿ ಕಲಸ್ಬಿಟ್ಟು ನೋಡಿ, ಒಂದೇ ಸೈಜ್ ಬರುತ್ತೆ. ಈ ಥರ ಮಾಡಿ ನಿಮ್ಗೊಂದೇ ಸೈಜ್ ಬರುತ್ತೆ ಉಂಡೆ. ನೋಡಿಪ್ಪ, ರವೆ ಉಂಡೆ ರೆಡಿ ಆಯಿತು. ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿ ಪೂರ ಪ್ರೋಟೀನು ಚೆನ್ನಾಗಾಗಿದೆಯಪ್ಪ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ. Okay, see you.